ನವಲಗುಂದ ತಾಲೂಕಾ ಕೃಷಿ ಸಮಾಜದ ಕಾರ್ಯಕಾರಿ ಸಮಿತಿ ಚುನಾವಣೆಯು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಕೈ ಎತ್ತುವುದರ ಮೂಲಕ ಚುನಾವಣೆ ನಡೆಸಲಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಒಳ ಒಪ್ಪಂದ, ರಾಜಕಾರಣ ಇರುವುದಿಲ್ಲ ಎಂದು ಕೃಷಿ ಸಮಾಜದ ಜಿಲ್ಲಾ ಪ್ರತಿನಿಧಿ ಬಸಪ್ಪ ಗುಡೆನ್ನವರ್ ಹೇಳಿದರು. ಅವರು ಶನಿವಾರ ದಿವಸ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಇಲ್ಲಿ ಏನಾಗಿದೆ ಅಂದ್ರೆ, ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಎಸ್ಆರ್ ಅಂಬಲಿ ಅವರು ನಾಮಪತ್ರ ಸಲ್ಲಿಸಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ನಾಮಪತ್ರ ಸಲ್ಲಿಕೆಯಂತೆ ಆಯ್ಕೆ ಪ್ರಕ್ರಿಯೆ ನಡೆದಿರುತ್ತದೆ. ಇದರಲ್ಲಿ ಎಸ್ಆರ್ ಅಂಬಲಿ ಅವರು ಈ ರೀತಿಯ ಸುಳ್ಳು ಆರೋಪ ಮಾಡಿರುವುದು ಸತ್ಯಕ್ಕೆ ದೂರಾಗಿದೆ ಎಂದರು. ಯಾವುದೇ ಚುನಾವಣೆ ಎಂದಾಗ ಗೆಲುವು ಸೋಲನ್ನ ಎರಡು ಸಮಾನವಾಗಿ ತೆಗೆದುಕೊಳ್ಬೇಕು. ಅದನ್ನ ಬಿಟ್ಟು ಚುನಾವಣೆಯಲ್ಲಿ ತಾವು ಆಯ್ಕೆಯಾಗದ ಕಾರಣ ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿ ಚುನಾವಣೆಯಲ್ಲಿ ಒಪ್ಪಂದ ನಡೆದಿದೆ ಎಂಬುದನ್ನು ಪತ್ರಿಕೆ ಮೂಲಕ ತಿಳಿಸಿರುವುದು ಅವರ ಸಣ್ಣತನವಾಗಿದೆ ಎಂದರು. ಆದ್ದರಿಂದ ಎಸ್ಆರ್ ಅಂಬ್ಲಿ ಅವರು ಇಂತಹ ಸಣ್ಣತನವನ್ನ ಬಿಟ್ಟು ಇಂತಹ ಆರೋಪವನ್ನ ಮಾಡಬಾರದು. ಇದು ಸತ್ಯಕ್ಕೆ ದೂರವಾಗಿರುವಂತಹ ವಿಚಾರ. ಕೈ ಎತ್ತುವುದರ ಮೂಲಕ 11 ಮತಗಳು ಪಡೆದುಕೊಂಡು ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿರುತ್ತೇನೆ. ಇದರಲ್ಲಿ ಯಾವುದೇ ರೀತಿ ಮೋಸ ರಾಜಕಾರಣ ಇರುವುದಿಲ್ಲವೆಂದರು. ನಂತರ ಕೃಷಿಕ ಸಮಾಜದ ಅಧ್ಯಕ್ಷರಾದ ಸೋಮಲಿಂಗಪ್ಪ ಬಳಿಗೇರ್ ಅವರು ಮಾತನಾಡಿದರು. ಈ ವೇಳೆಯಲ್ಲಿ ಕೃಷಿಕ ಸಮಾಜದ ನಿರ್ದೇಶಕ ಅಧ್ಯಕ್ಷ ಆರ್ಎಚ್ ಕೊಂಡ್ರೆಡ್ಡಿ, ಬಿಜೆಪಿ ನಗರ ಘಟಕ ಅಧ್ಯಕ್ಷ ಸಾಯಿಬಾಬಾ ಆನೆಗುಂದಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವರ್ಧಮಾನಗೌಡ ಹಿರೇಗೌಡ, ಸದುಗೌಡ ಪಾಟೀಲ್, ವಿವಿ ಲಟ್ಟಿ, ನಾಗಪ್ಪ ಹರ್ತಿ, ದಾವಲ್ ಸಾಬ್ ಕುದ್ದಣ್ಣವರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Babajan Shirkol, NKS TV 4 news, Navalgund.
ಬಂದಾಗ ಆ ಥರ ನೀ ನೋಡಿದ್ರೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಆ ಥರ ಇವರು ಹಿರಿಯರು ಮಾಡ್ಯಾರ.
ಈ ಐದು ಮಂದಿ ಹಿರಿಯರು ಕೂತ್ ಚರ್ಚೆ ಮಾಡುವ ಹೊತ್ನ್ಯಾಗ ಅವ್ರು ಓವರ್ಟೇಕ್ ಮಾಡಿ ಹೋಗಿ ಅಫಿಷಿಯಲ್ ಮಾಡ್ತಾರೆ.
ಅವ್ರ ಆರೋಪ ಎರಡು ಪಕ್ಷದ ಮ್ಯಾಗ ಐತೆ, ಅದಕ್ಕೆ ನೀವೇನು ಹೇಳ್ತೀರಿ ಮತ್ತೆ?
ಗುಡಣ್ಣವರು ಆಕಾಂಕ್ಷಿಗಳು ಜಿಲ್ಲಾ ಪ್ರತಿನಿಧಿಗಳಿಗೆ 4ರಿಂದ 5 ಮಂದಿ ಇದ್ರು ಸರ್.
ಹ್ಞೂ ರೀ.
ನಾವು ಇನ್ನೂ ಯಾರೂ ಫೈನಲ್ ಮಾಡಿಲ್ಲ. ಜಿಲ್ಲಾ ಪ್ರತಿನಿಧಿ ಆಗಾಕ 4ರಿಂದ 5 ಮಂದಿ ಆಕಾಂಕ್ಷಿಗಳಿದ್ರು. ಅದ್ರೊಳಗೆ ಅಂಗಡಿಯವರು ಇದ್ರು, ಬಸವರಾಜ್ ಗುಡಣ್ಣವರು ಇದ್ರು, ಇನ್ನೂ ಇಬ್ರು ಮೂರು ಮಂದಿ,
ಇವ್ರು ಆರ್ಕೊಂಡ್ರಿ ಸಾಹೇಬ್ ಇದ್ರು.
ಇನ್ನೂ ಇಬ್ರು ಮೂರು ಮಂದಿ ಇದ್ರು ಇವ್ರು ಒಳಗೊಂಡು.
ಆಮ್ಯಾಗ ಮಲ್ಲಪ್ಪ ಮಂಗೋಳಿ ಅವರು.
ನಾವು ಅಲ್ರಿ, ನಾವು ಇನ್ನೂ ಯಾರು ಅಂತ ಹೆಸರು ಫೈನಲ್ ಮಾಡಿಲ್ಲ. ಹಿರಿಯತನದೊಳಗೆ ಅವರು ಪ್ರತಿ ಹಿರಿಯ ಏನು ಒಳಗೆ ಬಂದಿದ್ರಲ್ಲ, ರಂಗನಾಥ ರೆಡ್ಡಿ ನವೀನ್ ಮನೆಯವರು, ಅವ್ರು ಹೊರಗೆ ಹೋಗ್ಬಿಟ್ರು. ಹೊರಗೆ ಹೋಗಿ ಇಲ್ಲ ನೀ ನಾಮಿನೇಷನ್ ಮಾಡಂತ ಹೇಳಿ ಹೋಗ್ಬಿಟ್ರು. ಆದಾಗಿ ಕೂಡ ನಾವು ಹಿರಿಯರು ಹೊರಗೆ ಹೋಗಿ ಬೇಡ, ಒಂದು ಹೊಂದಾಣಿಕೆ ಮಾಡೋನು ಬರ್ಲಿ ಅಂತ ಕರೆದ್ವಿ ನಾವು. ಅವ್ರು ಬರ್ಲಿ.
ಅದಕ್ಕೆ ಈಗ ಅವರು ಪಕ್ಷದ ಮ್ಯಾಗ ಆಪಾದನೆ ಮಾಡಿದ್ದೇನೆ, ಅವರು ಆ ಮಾತು ಹಿಂದೆ ತಗೋಬೇಕು.
ಈ ಯಾವ ಪಕ್ಷದ್ದು, ಕಾಂಗ್ರೆಸ್ ಇರಲಿ ಬಿಜೆಪಿ, ಯಾರ್ದೂ ಇದ್ರಾಗ ಹಸ್ತಕ್ಷೇಪ ಇಲ್ಲ.
ಹಾ, ಇಲ್ಲ, ಇಲ್ಲ, ರೈತರ ಕುಲ, ರೈತರಿಂದ.
ನಾವು ಅಷ್ಟೂರು ರೈತರಲ್ಲ, ರೈತರ ಒಂದು ಇದಕ್ಕಾಗಿ ನಾವು ಅಷ್ಟೂರು ಒಕ್ಕಟ್ಟಾಗಿನ ಒಂದು ಇದು ಮಾಡೈತಿ ಇದನ್ನ ಸಮಿತಿ ಒಳಗ ಸದಸ್ಯರಾಗಿ ಇದು ಮಾಡೈತಿ.
ಹಾ. ಅಲ್ಲ, ನಾವಾದ್ರೂ ರೈತ ಸಂಘಟನೆ ಇದೆ, ಅದೇ.